ಶರಣಂ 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 ದೇವಿ ಕೃಪಾಕರೇ, ಪಾಲಿಸುವನ ಬರೆತ ತಾಯಿ ಶ್ರೀ ಗೌರಿ, ಪಾಲಿಸುವನ ಬರೆತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ಶರಣಂ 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 ದೇವಿ ಕೃಪಾಕರೇ, ಪಾಲಿಸುವನ ಬರೆತ ತಾಯಿ ಶ್ರೀ ಗೌರಿ, ಪಾಲಿಸುವನ ಬರೆತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣೆಯ ತೋರಮ್ಮ ವರವನು ನೀಡಮ್ಮ, ಕರುಣೆಯ ತೋರಮ್ಮ ವರವನು ನೀಡಮ್ಮ. ಶರಣಂ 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 ದೇವಿ ಕೃಪಾಕರೇ, ದೇವಿ ಕೃಪಾಕರೇ, ದೇವಿ ಕೃಪಾಕರೇ.
ಮಗು ಅಂಬಿಕಾ, ದೇವರಲ್ಲಿ ಏನೆಂದು ಪ್ರಾರ್ಥಿಸಿಕೊಂಡಿಯಮ್ಮ?
ಅಪ್ಪಾಜಿ, ಮೊದಲು ದೇವರಿಗೆ ನಮಸ್ಕರಿಸಿ ದೇವರ ಪ್ರಸಾದವನ್ನ ಸ್ವೀಕರಿಸಿ ನಂತರ ನಾನು ದೇವರಲ್ಲಿ ಏನಂತ ಬೇಡ್ಕೊಂಡಿದ್ದೀನಿ ಅಂತ ಹೇಳ್ತೀನಿ, ಬನ್ನಿ.
ಮಗು ಅಂಬಿಕಾ, ನೀನು ಬೆಂಗಳೂರಿನಿಂದ ಬಂದಾಗಿಂದಲೂ ನಾನು ನೋಡ್ತಾನ ಇದ್ದೇನಮ್ಮ. ದಿನನಿತ್ಯ ನೀನು ನೇಮ ನಿತ್ಯ ಪೂಜಾ ಪುನಸ್ಕಾರ ಆಚಾರ ವಿಚಾರ ಅಭಿಷೇಕ ಒಂದೇ ಎರಡೇ ಎಲ್ಲವನ್ನು ಮಾಡ್ತಾ ಇದೀಯ. ಏನಮ್ಮ ದೇವರಲ್ಲಿ ಅಂತ ಹರಿಕೆ ಏನಮ್ಮ ಕಟ್ಟಿಕೊಂಡಿರುವೆ?
ಅಪ್ಪಾಜಿ, ಹೆತ್ತ ತಂದೆಗಿಂತ ದೇವರೇನೂ ಮೇಲಲ್ಲಪ್ಪ. ಹೆತ್ತ ತಂದೆನೇ ದೇವರಿಗಿಂತ ಹೆಚ್ಚಾಗಿರ್ಬೇಕಾದ್ರೆ ದೇವರಲ್ಲಿ ನಾನು ಏನಂತ ಬೇಡ್ಕೊಳ್ಳಿ ಅಪ್ಪ, ನಾನು ಏನಂತ ಬೇಡ್ಕೊಳ್ಳಿ? ಹೆತ್ತ ತಾಯಿಯನ್ನ ಕಳೆದುಕೊಂಡ ತಬ್ಬಲಿಯಾದ ನನ್ನನ್ನ ಎಲ್ಲಿವರೆಗೂ ಮುತ್ತಿನ ಹಾರದಂತೆ ಜೋಪಾನಗೈದಿದ್ದೀರಾ ಅಪ್ಪಾಜಿ. ಬಡತನದಲ್ಲಿ ನೊಂದು ಬೆಂದು ರಕ್ತ ಸುಟ್ಟಿಕೊಂಡು ನನ್ನನ್ನ ವಿದ್ಯೆ ಕಲಿಸಿ ಬುದ್ಧಿವಂತರನ್ನಾಗಿ ಮಾಡಿದ್ದೀರಾ. ಹೆತ್ತ ತಾಯಿಯ ಹಾಲು ಕಾಣದ ನನಗೆ ಪ್ರೀತಿ ವಾತ್ಸಲ್ಯವನ್ನ ತೋರಿಸಿ ಅನುಕಂಪವನ್ನ ಮರೆಯದಂತೆ ಮಾಡಿದ್ದೀರಾ ಅಪ್ಪಾಜಿ. ಈ ನಿಮ್ಮ ಮಗಳು ನಿಮ್ಮ ಮಾತಿನಂತೆ ಮಾತೆ ಮಗಳಾಗಿ ನಿಮ್ಮ ಮುಂದೆ ನಿಂತಿದ್ದಾಳೆ ಅಪ್ಪಾಜಿ.
ನಿಜ ಅಮ್ಮ, ನೀನು ಹೇಳೋ ಮಾತು ನಿಜ ಮಗಳೇ. ನಿನ್ನನ್ನು ಮುದ್ದಾಗಿ ಬೆಳೆಸಲು ಒಂದೇ ಒಂದು ಕಾರಣ ಇದೆಯಮ್ಮ. ನಿನ್ನ ಹೆತ್ತಮ್ಮ ನೀನು ಭೂಮಿಗೆ ಬಿದ್ದ ತಕ್ಷಣ ಸತ್ತು ಹೋದಳು. ಸಾಯುವಾಗ ನನಗೊಂದು ನನ್ನಿಂದ ಒಂದು ವಚನ ತೆಗೆದುಕೊಂಡಳು. ಹುಟ್ಟುವ ಮಗು ಹೆಣ್ಣಾಗಲಿ ಗಂಡಾಗಲಿ ಕಷ್ಟದ ಕಡಲಲ್ಲಿ ಬೆಳೆಸದೆ ಉನ್ನತ ಮಟ್ಟದಲ್ಲಿ ಬೆಳೆಸಿ ಎಂದು ಹೇಳಿದಳು. ಅಷ್ಟೇ ಅಲ್ಲ ಮಗಳೇ, ನೋಡುವರ ಕಣ್ಣಲ್ಲಿ ಕೀಳಾಗಿ ಕಾಣಬಾರ್ದು, ತಿನ್ನೋ ಮಕ್ಕಳ ಎದುರಿಗೆ ಹೋಗಿ ನಿಂತ್ಕೊಂಡು ಕೈ ಒಟ್ಟೋ ಮಕ್ಕಳಾಗಬಾರ್ದು ಎಂದು ಹೇಳಿ ಕೊನೆ ಉಸಿರೆಳೆದು ಬಿಟ್ಟಳು. ಅಂದಿನಿಂದ ಇಲ್ಲಿಯವರೆಗೂ ಅವಳ ಮಾತಿನ ಅಭಿಲಾಷೆಯಂತೆ ನಿನ್ನನ್ನು ಚೊಕ್ಕಾಗಿ ಚಿನ್ನದಂತೆ ಬೆಳೆಸಿದ್ದೇನಮ್ಮ. ಮಗು ಅಂಬಿಕಾ, ನಿನ್ನ ಕಣ್ಣಲ್ಲಿ ಕಣ್ಣೀರು ಬಂದ್ರೆ ನನ್ನ ಕಣ್ಣಲ್ಲಿ ರಕ್ತ ಬರುತ್ತದೆ ಅಮ್ಮ, ರಕ್ತ ಬರುತ್ತದೆ. ಬೆಳೆದು ನಿಂತ ಮಗಳಿಗೆ, ವಯಸ್ಸಿಗೆ ಬಂದ ಮಗಳಿಗೆ ಮದುವೆ ಒಂದು ಮಾಡಿದರೆ ನನ್ನ ಜವಾಬ್ದಾರಿ ಕಡಿಮೆಯಾಗುತ್ತದೆ ಅಮ್ಮ, ನನ್ನ ಅಭಿಲಾಷೆಯು ಮುಗಿದಂತಾಗುತ್ತದೆ ಮಗಳೇ.
ಅಪ್ಪ, ಹೆತ್ತ ಮಗಳಿಗೋಸ್ಕರ ನಿಮ್ಮ ಆಯುಷ್ಯನ್ನೇ ಮುಡುಪಾಗಿಟ್ಟಿದ್ದೀರಲ್ಲಪ್ಪ. ಹೆತ್ತ ತಾಯಿಯನ್ನ ಕಳೆದುಕೊಂಡು ಅನಾಥಳಾದ ನನ್ನಂತ ಅನಾಥ ಮಕ್ಕಳಿಗೆ ನಿಮ್ಮಂತ ತಂದೆಯನ್ನ ಪಡಿಬೇಕು ಅಂದ್ರೆ ಪುಣ್ಯ ಮಾಡಿರ್ಬೇಕು ಅಪ್ಪಾಜಿ, ಪುಣ್ಯ ಮಾಡಿರ್ಬೇಕು. ಪ್ರೀತಿಯ ತೋರಿಸುವ ಪ್ರಾಯದ ಮಗಳಿಗೆ ಇಂದು ಮಂಗಲ ಸೂತ್ರದ ಭಾಗ್ಯವನ್ನ ದೊರಕಿಸಿಕೊಳ್ಳಿ ಮುಂದಾಗಿದ್ದಿರಲ್ಲ ಅಪ್ಪಾಜಿ. ನಿಮ್ಮ ಮಾತಿನಂತೆ ಮಾನವಂತರ ಮಗಳಾಗಿ ಮುತ್ತೈದೆ ಶಿಖರವನ್ನೇ ಹೊತ್ತು ಹೆತ್ತ ತಂದೆ ತಾಯಿ ಕುತ್ತನ್ನ ತರದೆ ತವರ ಮನೆಯ ಕೀರ್ತಿಯ ಕಳಸವಾಗಿ ಬೆಳಗ್ತೀನಿ. ಗಂಡನಿಗೆ ಸತಿ ಸಾವಿತ್ರಿಯಾಗಿ ಬದುಕ್ತೀನಿ ಅಪ್ಪಾಜಿ. ಇಂದು ನಾನು ನಿಮಗಿಂದು ಕೊಡುತ್ತಿರುವ ಮಾತು.
ಸಂತೋಷವಮ್ಮ, ಸಂತೋಷ ಮಗಳೇ. ಈ ಬಡವನ ಮಗಳಾದರೂ ಮಾಡಿಕೊಂಡ ಗಂಡನಿಗೆ ಗರುಡ ಪಕ್ಷಿಯಾಗದೆ ಮನೆ ಮುಂದೆ ಬಂದರೆ ಅರಗಿ ಮನೆ ಮುಂದೆ ಬಂದರೆ ಬರ ಮಾಡಿಕೊಳ್ಳುವ ಅರಗಿಣಿ ನೀನಾಗಬೇಕು ಮಗಳೇ, ಅರಗಿಣಿ ನೀನಾಗಬೇಕು ಮಗಳೇ. ನಿನ್ನ ಅರಗಿಣಿ ನೀನಾಗಬೇಕಮ್ಮ. ಮಗು ಅಂಬಿಕಾ, ಮಾನ ಮರ್ಯಾದೆಯ ಮಾತು ಸದಾ ನಿನ್ನ ಮನದಲ್ಲಿರ್ಬೇಕಮ್ಮ. ಹುಟ್ಟಿದ ಮನೆಯ ಕೀರ್ತಿ ಕೊಟ್ಟವರ ಮನೆಯಲ್ಲಿ ಜ್ಯೋತಿಯಾಗಿ ಬೆಳಗಬೇಕು ಮಗಳೇ. ನಿನ್ನ ಹೊಟ್ಟಿಗೆ ಹಿಟ್ಟಿರದಿದ್ರೂ ಚಿಂತೆ ಇಲ್ಲ, ಗರತಿಯ ಮಾನ ಬಿಟ್ಕೊಡ್ಬಾರ್ದು ಮಗಳೇ, ಗರತಿಯ ಮಾನ ಬಿಟ್ಕೊಡ್ಬಾರ್ದು. ಅಕ್ಕ ಪಕ್ಕದವರನ್ನ ಹಾಲು ಹಣ್ಣಿನಂತೆ ಸ್ವೀಕರಿಸಬೇಕು ಮಗು ಅಂಬಿಕಾ. ಬಾಳಿನುದ್ದಕ್ಕೂ ನೀನು ಬಂಗಾರದ ಬದುಕನ್ನ ನಡೆಸಿಕೊಡು ಎಂದು ನಿನ್ನ ಕೈಯಲ್ಲಿ ಕೈ ಮುಗಿದು ಹೇಳ್ತೀನಮ್ಮ.
ಅಪ್ಪಾಜಿ, ನಾನು ನಿನ್ನ ರಕ್ತವನ್ನು ಹಂಚಿಕೊಂಡು ಹುಟ್ಟಿ ಬಂದವಳು ಅಪ್ಪ. ನಿಮ್ಮ ಮಾತಿನಂತೆ ಸ್ವಚ್ಛಂದವಾಗಿ ಬಾಳು ಸಾಗಿಸಿ ಜೀವನ ಉದ್ದಕ್ಕೂ ಎಂಥ ಕಷ್ಟಗಳು ಬಂದರೂ ಕೂಡ ಅದನ್ನ ಎದುರಿಸುವ ಧೈರ್ಯ ನನ್ನಲ್ಲಿದೆ ಅಪ್ಪ. ಹೆಜ್ಜೆ ಹೆಜ್ಜೆಗೂ ದುಷ್ಟರ ಕಾಟ ಹೆಚ್ಚಾದಾಗ ಅವರನ್ನ ದಿಕ್ಕಿಸುವ ಛಲ ನನ್ನಲ್ಲಿದೆ ಅಪ್ಪ, ನನ್ನಲ್ಲಿದೆ ಅಪ್ಪ. ನಿಮ್ಮ ಮಾತಿನಂತೆ ಮಾತೆಯ ಮಗಳಾಗಿ ಮಾನವಂತರ ಮಗಳಾಗಿ ಬಾಳ್ತೀನಿ. ನೋಡುವರ ಕಣ್ಣಿಗೆ ರತ್ನವಾಗಿ ಕಂಗೊಳಿಸ್ತೀನಿ ಅಪ್ಪ. ಈ ಬದುಕೆಂಬ ಮೂರು ದಿನದ ಸಂತೆಯನ್ನ ನಾನು ಮುಗಿಸ್ತೀನಿ ಅಪ್ಪ, ನಾನು ಮುಗಿಸ್ತೀನಿ. ಇದು ನಿಮ್ಮ ಪಾದ ಸಾಕ್ಷಿಗೂ ಸತ್ಯ.
ಹಡೆದವರು ಹೇಳಬೇಕಾದ ಮಾತನ್ನ ಹೇಳಿದ್ದೇನಮ್ಮ, ಮತ್ತೆ ಬೇರೇನೂ ಹೇಳಿಲ್ಲ ಮಗಳೇ. ಮಗಳೇ, ನುಡಿಯದಂತೆ ನುಡಿದಂತೆ ನಡೆಯಬೇಕಾದವಳು ನೀನು.
ಹಡೆದವನಾಗಿ ನಾನು ಹೇಳಬೇಕಾದ ಕರ್ತವ್ಯವನ್ನು ಮಾಡ್ತಾ ಇದ್ದೇನಮ್ಮ. ಮಗು ಅಂಬಿಕಾ, ಬಹುಕಾಲ ಉಳಿಯುವ ಹೆಸರನ್ನ ಅಳಿಸಿಕೊಳ್ಳಬಾರ್ದಮ್ಮ. ಆದರೂ ಹೆಣ್ಣಾದವಳಿಗೆ ಮುನ್ನವಾಗಿ ಒಂದು ಮಾತು ಹೇಳ್ತೇನಮ್ಮ, ಅದನ್ನ ನೆನೆ ನೆನಪಿನಲ್ಲಿಡಬೇಕು ಮಗಳೇ.
ಏನಪ್ಪ ಅದು?
ನೋಡು ಮಗಳೇ, ನೀನು ಹೆಣ್ಣು, ನಿನ್ನಂತ ಈ ಸಮಾಜದ ಪ್ರತಿಯೊಂದು ಹೆಣ್ಣು ಮಗುವು ನೆನಪಿಡಬೇಕಾದ ಸಂಗತಿಯಮ್ಮ. ಅಂಬಿಕಾ, ಹೆಣ್ಣು ತನ್ನ ಜೀವನದಲ್ಲಿ ಎಲ್ಲವನ್ನು ಕಳೆದುಕೊಂಡು ಬಿಡ್ಲಿ ಅಂದ್ರೆ ಆಸ್ತಿ, ಅಂತಸ್ತು, ಹೊಲ, ಮನೆ, ಬಳ್ಳಿ, ಬಂಗಾರ, ವಜ್ರ, ವೈಡೂರ್ಯ ಎಲ್ಲವನ್ನೂ ಕಳೆದುಕೊಂಡು ಬಿಡ್ಲಿ. ಆದ್ರೆ ಅದಕ್ಕಿಂತ ಮಿಗಿಲಾದದ್ದು ಹೆಣ್ಣಿಗೆ ಒಂದೇ ಒಂದು ಇದೆಯಮ್ಮ, ಅದೇ ಅಮ್ಮ ಅವಳ ತಾಯಿ. ತಾಯಿ ಎಂಬ ಎರಡಕ್ಷರಕ್ಕೆ ಬಹಳ ಶಕ್ತಿ ಇದೆಯಮ್ಮ, ಬಹಳ ಶಕ್ತಿ ಇದೆ. ಅಂತ ಶಕ್ತಿಯನ್ನೇ ಕಳೆದುಕೊಂಡು ಬಿಡ್ಲಿ. ಆದರೆ ಹೆಣ್ಣು ತನ್ನ ಜೀವನದಲ್ಲಿ ಹೆಣ್ಣುತನ ಮಾತ್ರ ಕಳೆದುಕೊಳ್ಬಾರ್ದು ಮಗಳೇ, ಹೆಣ್ಣುತನ ಮಾತ್ರ ಕಳೆದುಕೊಳ್ಬಾರ್ದು. ಅದು ಅಲ್ಲದೆ ಹೆಣ್ಣಾದವಳಿಗೆ ಇನ್ನೊಂದು ಮಾತನ್ನ ಹೇಳ್ತೇನಮ್ಮ ಮಗಳೇ, ನಮ್ಮಲ್ಲಿ ಬೇಕಾದಷ್ಟು ಸಂಪತ್ತು ಇದೆ ಎಂದು ಸೊಕ್ಕು ತೋರಿಸಬಾರ್ದು. ಕೀಳು ಜಾತಿಯವರೆಂದು ಕೆಟ್ಟ ಕಣ್ಣಿಂದ ನೋಡಬಾರ್ದು. ಹೊಟ್ಟೆ ಹಸಿದಿದೆ ಎಂದು ಹೊಲಸು ಹೇಸಿಗೆ ತಿನ್ನಬಾರ್ದು. ಹೆಣ್ಣಾದವಳು ಮೈಯಲ್ಲಿ ಯೌವನ ತುಂಬಿದೆ ಎಂದು ನಾನು ಹದಿನಾರರ ಹರೆಯಕ್ಕೆ ಬಂದಿದ್ದೇನೆ, ಹರೆಯದ ಉನ್ಮಾದ ಉಕ್ಕುತ್ತದೆ ಎಂದು ಮತ್ತೊಬ್ಬರಿಗೆ ಮೈಕೊಟ್ಟು ಹಣ ಗಳಿಸುವ ಆದರತನ ಎಂದು ಮಾಡಬಾರ್ದಮ್ಮ, ಎಂದು ಮಾಡಬಾರ್ದು. ಆಕಸ್ಮಿಕವಾಗಿ ಮಾಡಿದ್ದೆಯಾದರೆ ಆ ಹೆಣ್ಣು ಕೊಳೆತ ಹಣ್ಣಮ್ಮ, ಕೊಳೆತ ಹಣ್ಣು. ಆ ಹಣ್ಣು ಕೆಡದಂತೆ ನೋಡಿಕೊಳ್ಳುವುದು ನಿನ್ನ ಜವಾಬ್ದಾರಿ ಅಮ್ಮ, ನಿನ್ನ ಜವಾಬ್ದಾರಿ.
ಆಯ್ತು ಅಪ್ಪಾಜಿ, ನಿಮ್ಮ ಮಾತಿನಂತೆ ನ್ಯಾಯ ನೀತಿ ಧರ್ಮದಿಂದ ನಡೆಯುವ ನಿಮ್ಮ ನಡತೆಯಂತೆ ಮುತ್ತಿನಂತ ಮಗಳಾಗಿ ನಡೆಯುವೆ ಅಪ್ಪ. ಈಗ್ಲಾದ್ರೂ ಇಷ್ಟ ಆಯ್ತೆ
ಸಂತೋಷವಮ್ಮ, ಸಂತೋಷ ಮಗಳೇ. ನನ್ನ ಮಾತನ್ನ ಈಡೇರಿಸುವ ಕೂಸು ನೀನಾದ್ರೆ ನಿನ್ನನ್ನ ವೈಭವದಿಂದ ಮದುವೆ ಮಾಡಿ ಗಂಡನ ಮನೆಗೆ ಹೇಗೆ ಕಳಿಸ್ಬೇಕು ಗೊತ್ತಾ?
ಅಪ್ಪ? ಹೇಗೆ ಕಳಿಸ್ತೀರಾ?
ಹಾಗಾದ್ರೆ ಆಲಿಸು ಕೇಳಮ್ಮ ನನ್ನ ಹಾಡನ್ನ.
ಆಯ್ತು ಅಪ್ಪಾಜಿ.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ ದೈವ ತಂದ ವರವು ಎಂದು ನಾನು ಅರಿಯೆನು.
ನಿನ್ನಂತ ಮಗಳು ಇಲ್ಲ, ಬಾಳಲ್ಲಿ ನೀನೇ ಎಲ್ಲ.
ಹೌದಾ?
ನಿನ್ನ ಕಂಡ ಮೇಲೆ ಯೋಗ ಕಂಡ ಬಾಲೆ, ಯಾವ ದೈವ ತಂದ ವರವು ಇನ್ನು ನಾನು ಅರಿಯನು.
ನಿನ್ನಂತ ಅಪ್ಪ ಇಲ್ಲ,
ಆಹಾ,
ಒಂದೊಂದು ಮಾತು ಬೆಲ್ಲ. ನೀ ಹೀಗೆ ನಡೆಯಲು, ನಡುತ್ತೀಗೆ ಕುಣಿಯಲು, ಹದಿನೆಂಟು ವಯಸ್ಸಿನ ಹುಡುಗನು ಆಗಿರಿ.
ನೀ ಹೀಗೆ ನಗುತ್ತೀರೇ, ಜೊತೆಯಾಗಿ ಬರುತ್ತೀರೇ, ಆನಂದ ತರುತ್ತೀರೇ ಹುಡುಗನೇ ಎಂದಿಗೂ.
ರಾಮ್ ಪಂ ರಂ ಪಂ ರಂ ಪಂ ಪಂ ರಂ ಪಂ ಪಂ ರಾಮ್ ಪಂ ರಂ ಪಂ ರಂ ರಂ ಪಂ ಪಂ. ಮಾತಿನ ಮೋಡಿಗೆ ನಿನ್ನಾಣೆ ನಾನು ಮೆಚ್ಚಿದೆ.
ನಿನ್ನಂತ ಮಗಳು ಇಲ್ಲ, ಬಾಳಲ್ಲಿ ನೀನೇ ಎಲ್ಲ.
ಹೌದಾ?
ತಮಗಳು ಇಲ್ಲ, ಬಾಳಲ್ಲಿ ನೀನೇ ಎಲ್ಲ.
ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ ದೈವ ತಂದವರೆಗೂ ಎಂದು ನಾನು ಅರಿಯೆನು.
ಲಾ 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 ಲಾ.
ಮಗು ಅಂಬಿಕಾ, ನಿನಗೆ ಇನ್ನೊಂದು ಮಾತು ಹೇಳ್ತೇನಮ್ಮ. ಹತ್ತು ಸಿನಿಮಾ ನೋಡಿದ್ರು ಒಬ್ಬ ತಂದೆ ಅಂತ ಹೀರೋ ಸಿಗಲ್ಲಂತವ.
ಅದೇ ರೀತಿಯಾಗಿ ಹತ್ತು ದೇವಸ್ಥಾನ ತಿರುಗಿದ್ರು ತಾಯಿ ಅಂತ ದೇವ್ರು ಸಿಗಲ್ಲಂತವ. ನಾನು ನಿನಗೆ ನಾನು ನಿನಗೆ ತಂದೆಯಾಗಿ ಹೀರೋ ಆಗ್ತೇನೆ, ತಾಯಿಯಾಗಿ ದೇವ್ರಾಗ್ತೇನವ, ದೇವ್ರಾಗ್ತೇನೆ.
ಮಾದೇವಿ, ನಮ್ಮಗ ವಿದ್ಯಾಭ್ಯಾಸ ಮುಗಿಸ್ಕೊಂಡು ಮೂರು ತಿಂಗಳಾಯಿತು. ಈ ಮೂರು ತಿಂಗಳ ಅವಧಿಯಲ್ಲಿ ಕಬ್ಬಿನ ಗದ್ದೆ, ಬಾಳೆ ತೋಟ, ಅಡಿಕೆ ತೋಟವನ್ನು ತೋರಿಸಿದ್ದೇವೆ. ಉಳಿದಿದ್ದನ್ನ ಸಮಯ ಸಿಕ್ಕಾಗ ತೋರಿಸಿದ್ರಾಯ್ತು. ಸರಿ, ಈಗ ನಾನು ರುದ್ರ ಮನೆಗೆ ಹೋಗಿ ಬರ್ತೇನೆ.
ಅಲ್ರಿ, ಅದಕ್ಕೆ ಯಾಕೆ ಇಷ್ಟೊಂದು ಅವಸರ ಮಾಡ್ತಿದ್ದೀರಿ? ರುದ್ರ ಮಗಳ ಮದುವೆ ನಾಳೆ ಹತ್ತು ಗಂಟೆಗೆ ತಾನೇ ಇರೋದು. ನೀವು ಬಿಸಿಲಿನಿಂದ ಅಲ್ಲಿಂದ ನಡೆದು ಬಂದು ಆಯಾಸ ಆಗಿರ್ಬೇಕು. ಮೊದಲು ಮನೆಗೆ ಹೋಗೋಣ, ನಂತರ ನಾವೆಲ್ಲ ಸೇರಿ ನಾಳೆನೆ ಮದುವೆಗೆ ಹೋಗೋಣ. ಏನಂತೀರಿ?
ನಾಳೆನೇ ಹೋಗ್ಬೋದಿತ್ತು ಕಡೆ, ಆದರೆ ರುದ್ರ ನಾಲ್ಕು ದಿನದ ಹಿಂದೆ ಹಣ ಬೇಕು ಅಂತ ಕೇಳಿದ್ದ. ಪಾಪ ಮದುವೆ ಅಂದಮೇಲೆ ತುಂಬ ಖರ್ಚು ಇರುತ್ತೆ. ನಾನೀಗ ಹೋಗಿ ಕೊಟ್ಟು ಬರ್ತೇನೆ, ಆಯ್ತಾ?
ಅಪ್ಪಾಜಿ, ಅಂತ ಅವಶ್ಯಕತೆ ತೆಗೆದುಕೊಳ್ಳೋ ಅವಶ್ಯಕತೆ ಇಲ್ಲ. ರುದ್ರನ ಈ ಕಡೆ ಬರ್ತಾ ಇದ್ದಾನೆ,
ಎಲ್ಲೋ ರುದ್ರ ಕಾಣ್ತಾ ಇಲ್ಲಲ್ಲೋ?
ಅಲ್ಲಿ ನೋಡಿ.
ಅಪರ ತಂದಿ ಮಗ ತಾಯಿ ಕುಡ್ಕೊಂಡು ಮೂವಾರು ಕೂಡು ಎಲ್ಲಿ ಹೊಂಟಿರಿ ಅಪ್ಪ? ಯಾವ್ದಾದ್ರು ದೇವಸ್ಥಾನಕ್ಕೆ ಹೊಂಟಿರು ಅಥವಾ ಯಾರ್ದಾರಿ ಮನೆಯಾಗ ನ್ಯಾಯ ಪಂಚಾಯತ್ಗೆ ಮಾಡಿ ಸಮಸ್ಯೆ ಬಗೆಹರ್ಸಕ್ ಹೊಂಟಿರು?
ಸಮಸ್ಯೆ ಬಗೆಹರಿಸುವ ಸಮಯವೇ ನನಗೆ ಹೆಚ್ಚಾದಾಗ ನನ್ನ ಮನೆಯ ಸಮಸ್ಯೆ ನನಗೆ ಗೊತ್ತಾಗದ ಗೊತ್ತಾಗದಾಗಿದೆ. ನನ್ನ ಮನೆಯ ಎಲ್ಲ ಜವಾಬ್ದಾರಿಯನ್ನ ನನ್ನ ಮಗನಿಗೆ ಕೊಡಬೇಕು ಅಂತ ಇವತ್ತು ಬಾಳೆ ತೋಟ, ಕಬ್ಬಿನ ಗದ್ದೆ ಎಲ್ಲ ತೋರಿಸ್ಕೊಂಡು ಬಂದೆ. ತುಂಬಾ ಬಿಸಿಲಿತ್ತಲ್ಲ, ಸುಸ್ತಾಗ್ತಾ ಇತ್ತು, ಮನೆ ಹೊರಟಿದ್ವಿ ರುದ್ರ.
ಅಪರ ಹೆಂಗ ಮನೆ ಕಡೆ ಹೊಂಟಿರಿ, ನಮ್ಮ ಮನೆ ಹತ್ರನ ಬಂದಿರಿ. ಮತ್ತು ಮಾಂತೇಶ ಪುತ್ತಣ್ಯರು ಒಂದು ಸರ್ತೇನೂ ನಮ್ಮ ಮನೆಗೆ ಬಂದಿಲ್ಲ. ಹೆಂಗ ಅಪರ ನನ್ನ ಮನೆಗೆ ಬಂದು ನೀವು ಮೂವಾರು ಕೂಡಿ ಒಂದು ಹೆಜ್ಜೆ ಇಟ್ಟು ಹೋಗ್ರಿ ಅಪರ. ಅಯೋಧ್ಯೆ ರಾಮ ಲಂಕ್ಯಾಗ ಕಾಲಿಟ್ಟ ತಕ್ಷಣ ಲಂಕಿನೇ ಪಾವನ ಆಗಿತ್ತಂತ್ರಿ ಅಪ್ಪ. ಹಂಗ ನೀವು ಮೂವಾರು ಕಾಲಿಟ್ಟ ಮೇಲೆ ನನ್ನ ಮನೇನು ಪಾವನ ಆಗ್ಬೋದ್ರಿ ಅಪ್ಪ.
ನೋಡು ರುದ್ರ ರುದ್ರಣ್ಣ, ನಾವು ಕೂಡ ಬರಬೇಕು ಅಂತ ಅಂದ್ಕೊಂಡಿದ್ವಿ, ಆದ್ರೆ ಬಿಸಿಲಿನಿಂದ ಅಲ್ಲಿಂದ ನಡೆದು ನಡೆದು ಆಯಾಸ ಆಗಿದೆ.
ಬಂದು
ಅದಕ್ಕಾಗಿ ಈಗ ಮನೆಗೆ ಹೋಗ್ತೀವಿ. ನಾಳೆ ಎಲ್ಲರೂ ಸೇರಿ ಒಟ್ಟಿಗೆ ಮದುವೆ ಬರ್ತೀವಂತೆ, ಆಯ್ತೇ?
ಹಂಗ ಮಾಡ್ರಿ ಅವರ, ಹಂಗ ಮಾಡ್ರಿ. ಯಾರು ಬೇಡ ಅಂತಾರ್ರಿ
ಆಯ್ತು ರುದ್ರ, ಅಷ್ಟೇ ಮಾಡು. ಆ ಸರಿ ಹೋಗು, ಆಯ್ತಾ?
ಅವರ? ಅಪ್ಪರೇ ನಿಮಗೇನ ಅಂದ್ರ ನೋಡ್ರಿ.
ಏನು ರುದ್ರ?
ಏನದ?
ಏನು
ನಾಳೆ ನಿನ್ ಮಗಳ ಮದ್ವೆ ಐತಿಲ್ಲೋ?
ಮಗಳ ಮದ್ವೆ ಅಪ್ಪರ ಹತ್ತು ಗಂಟೆಗೆ ನನ್ನ ಮಗಳ ಮದ್ವೆ ರೀ.
ಆಯ್ತು ಕಣ, ಖಂಡಿತ ಬರ್ತೇವೆ, ಹತ್ತು ಗಂಟೆಗೆ ಬಂದೇ ಬರ್ತೇವೆ, ನೀನು ಸರಿ ಹೋಗು.
ಹಾಂ, ದಣ್ಯರ ಹಂಗಾರ ಮಾಂತೇಶಪ್ಪ ದಣ್ಯರನ್ನ ಕರ್ಕೊಂಬಂದ್ಬಿಡ್ರಿ.
ಎಲ್ರು ಒಟ್ಟಿಗೆ ಬರ್ತೀವಿ ರುದ್ರಣ್ಣ, ನೀನ್ ಈಗ ಹೋಗು.
ಹೋಗಿ.
ಮಾದೇವಿ, ಪಾಪ ರುದ್ರ ಮಗಳ ಮದುವೆ ಮಾಡ್ಬೇಕಂತ ತುಂಬಾ ತಲೆ ಕೆಡಿಸ್ಕೊಂಡಿದ್ದಾನೆ. ಅವನು ಈ ಮಗಳ ಮದುವೆಗೆ ಖರ್ಚಿಗಾಗಿ ಹಣವನ್ನು ಜೋಡಿಸುವುದು ಅವನ ಒದ್ದಾಟ ನೋಡಿದ್ರೆ ನನಗೆ ತುಂಬಾ ಬೇಸರ ಆಗುತ್ತೆ. ಅಲ್ಲೇ ಮಾತಿನ ಬರದಲ್ಲಿ ಅವನಿಗೆ ಹಣ ಕೊಡೋದು ಮರ್ತೇ ಬಿಟ್ಟಲ್ಲೇ. ಛೇ, ನೀವಾದ್ರೂ ನೆನ್ಪು ಮಾಡಬಾರ್ದಿತ್ತಾ? ಸರಿ, ನಾನೀಗ ಹೋಗಿ ಹಣ ಕೊಟ್ಟು ಬರ್ತೇನೆ, ಆಯ್ತಾ?
ನಿಲ್ರಿ, ನೀವ್ ಯಾಕೆ ಅಷ್ಟು ದೂರ ಹೋಗಿ ಹಣ ಕೊಟ್ಟು ಬರ್ತೀರಿ? ಹೇಗಿದ್ರು ಮಾಂತೇಶ ಇಲ್ಲೇ ಇದ್ದಾನೆ, ಅವನೇ ಹೋಗಿ ಕೊಟ್ಟು ಬರ್ತಾನೆ. ಏನಪ್ಪ ಮಾಂತೇಶ, ಹೋಗಿ ಹಣ ಕೊಟ್ಟು ಬರ್ತೀನಪ್ಪ?
ಹಾಂ
ಅವನ್ಯಾಕೆ ಕಳಿಸ್ತೀಯಾ? ನಾನೇ ಹೋಗಿ ಕೊಟ್ಟು ಬರ್ತೇನೆ ಬಿಡೆ.
ನೀವು ಸುಮ್ಮನಿರಿ, ಅವನೇ ಕೊಟ್ಟು ಬರ್ತಾನೆ. ಇಲ್ಲಿ ಕೊಟ್ಟು
ಅಪ್ಪಾಜಿ, ನೀವು ತುಂಬ ಸುಸ್ತಾಗಿದ್ದೀರಾ, ರೆಸ್ಟ್ ಮಾಡಿ, ನಾನೇ ಕೊಟ್ಟು ಬರ್ತೇನೆ.
ನೋಡು ಮಾಂತೇಶ, ಸೀದಾ ಹೋಗು, ಅಲ್ಲಿ ರಾಮಲಿಂಗೇಶ್ವರ ದೇವಸ್ಥಾನ ಇರ್ತತೆ, ಅಲ್ಲಿ ಹೋಗಿ ಕೇಳು ಆಯ್ತಾ? ಕೊಟ್ಟು ಬಂದ್ಬಿಡಪ್ಪ ಒಂಚೂರು.
ರಾಮಲಿಂಗೇಶ್ವರ ದೇವಸ್ಥಾನ ಹತ್ರ ಇಲ್ಲ ಅಂದ್ರೆ ಅವನ ಮನೆ ಹತ್ರ ಖಂಡಿತ ಇರ್ತಾನೆ. ಆಯ್ತು, ಕೊಟ್ಟು ಬಾರಪ್ಪ.
ಆಯ್ತು ಅಪ್ಪಾಜಿ, ಕೊಟ್ಟು ಬರ್ತೇನೆ, ನೀವು ಮನೆ ನಡೀರಿ.
ಅಲ್ಲೋ, ಏನ್ ಕೊಟ್ಟು ಬರ್ತೇನೆ ಅಂತೀಯ? ದುಡ್ಡೇ ಇಸ್ಕೊಂಡಿಲ್ಲ, ಕೊಟ್ಟು ಬರ್ತೇನೆ ಅಂತೀಯ? ಆ, ತೆಗೆದುಕೋ.
ಅಪ್ಪಾಜಿ, ನೀವು ಕೊಟ್ಟರೆ ತಾನೇ ನಾನು ಹೋಗೋದು, ನೀವು ಕೊಡಲಿದ್ರೆ ಹೆಂಗೆ ಹೋಗಾಗತ್ತೆ? ಆಯ್ತು.
ಹುಷಾರಿ ನೀನು ಅವನಿಗೆ.
ಮಗನೇ, ನಿಮ್ಮ ಅಪ್ಪನ ಮರು ಸಹ ಶುರುವಾಯ್ತು. ಹೋಗು ಹೋಗು, ಬೇಗ ಬಂದ್ಬಿಡು ರೀ. ನಾವು ಹೋಗೋಣ ಬರ್ರಿ.
ಎಲ್ಲಿಗೆ?
ಹಾ, ಪಕ್ಕಾ ಗೊತ್ತಾತ್ರಿ ನಿಮಗೆ, ಅರಳು ಮಾಡೋ ಸ್ಟಾರ್ಟ್ ಆದಂತ ಗೊತ್ತಾತ್ರಿ ನನಗ.
ಅರಳು ಮರಳು ಏನು ಸ್ಟಾರ್ಟ್ ಆಗಿಲ್ಲ, ತುಂಬಾ ಹಸಿವಾಗಿದೆ, ಊಟ ಮಾಡಬೇಕು. ಒಳಗೆ ಹೋಗೋಣವಾ?
ಮನೆಗೆ ಹೋಗಿ ಆಮೇಲೆ ಒಳಗೆ ಹೋಗೋಣ ಬರ್ರಿ.
ಆಯ್ತು ನಡ್ರಿ ನಡ್ರಿ.